ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆಯ ಗಿಡದ ಎಲೆಗಳು ಹಳದಿಯಾಗಿ ಎಲೆಗಳೆಲ್ಲ ಉದುರಿ ಗೆಲ್ಲುಗಳು ಅಲ್ಲೇ ಒಣಗಿ ಒಂದು ಗಿಡದ ಗೆಲ್ಲುಗಳು ಸಾಯ್ತದೆ. ಅದು ಯಾವ ಕಾರಣದಿಂದ, ಹಾಗೆಯೇ ಆ ರೋಗಕ್ಕೆ ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನಾನು ಸರಿಸುಮಾರು ಒಂದು ನನ್ನ ಅರವತ್ತು ಗಿಡಗಳಿಗೆ ಅರವತ್ತು ಲೀಟರ್ ಆಗುವಷ್ಟು ನಾನು ನೀರನ್ನು ತಗೊಂಡಿದ್ದೇನೆ. ಅಂದರೆ ನನ್ನ ಹತ್ರ ಈಗ ಅರವತ್ತು ಲೀಟರ್ ಆಗುವಷ್ಟು ದೊಡ್ಡ ಬಕೆಟ್ ಇಲ್ಲ, ಹಾಗಾಗಿ ನಾನು ಮೂರು ಬಕೆಟಲ್ಲಿ ನಾನು ತಗೊಂಡಿದ್ದೇನೆ. ಅಂದರೆ ಇಪ್ಪತ್ತಿಪ್ಪತ್ತು ಇಪ್ಪತ್ತರಾಗಿ, ಅಂದರೆ ಒಂದೊಂದು ಬಕೆಟಲ್ಲಿ ಇಪ್ಪತ್ತು ಲೀಟರ್ನಾಗೆ ನೀರನ್ನು ತಗೊಂಡು ಮೂರು ಬಕೆಟಲ್ಲಿ ನೀರನ್ನು ತಗೊಂಡು ಆ ಮೂರು ಬಕೆಟಿಗೂ ನಾನು ಔಷಧಿಯನ್ನು ಏನು ಪೌಡ್ರು ಪೌಡ್ರ್ ರೂಪದಲ್ಲಿರ್ತದೆ, ಇದು ಲಿಕ್ವಿಡ್ ರೂಪದಲ್ಲಿ ಇರೋದಿಲ್ಲ, ಪೌಡರ್ ರೂಪದಲ್ಲಿರ್ತದೆ. ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಇದನ್ನು ನಾವು ಸ್ಪ್ರೇ ಮಾಡೋದಲ್ಲ, ಗಿಡದ ಬುಡಕ್ಕೇ ಹಾಕೋದು. ಹೇಗೆ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಈ ಸ್ಪ್ರೇ ಹಾಕೋ ಮೊದಲು ನಮ್ಮ ಹತ್ರ ಎಷ್ಟು ಗಿಡ ಇದೆ ಅಂತ ನಾವು ನೋಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಇದು ನನ್ನ ಹತ್ರ ಅರವತ್ತು ಗಿಡ ಇದೆ, ನಿಮ್ಮ ಹತ್ರ ಒಂದು ಅರವತ್ತರಿಂದ ಎಂಬತ್ತು ಗಿಡ ಇದೆ ಅನ್ನುವಾಗಿದ್ರೆ ಖಂಡಿತ ಎಂಬತ್ತು ಲೀಟ್ರಲ್ಲಿ ಇದು ಫುಲ್ ಪ್ಯಾಕೆಟನ್ನು ಹಾಕಬಹುದು. ಇಲ್ಲ ನೀವು ಗ್ರಾಮ್ ಲೆಕ್ಕದಲ್ಲಿ ಹಾಕೋದಾದರೆ ಒಂದು ಲೀಟರ್ ನೀರಿಗೆ ಒಂದು ಏನೋ ಸಾರಿ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ ಹಾಕಲಿಕ್ಕೆ ಇದು ಪೌಡರ್ ರೂಪದಲ್ಲಿರ್ತದೆ. ನನ್ನ ಹತ್ರ ಅರವತ್ತು ಗಿಡ ಇರೋದ್ರಿಂದ ನಾನಿವತ್ತು ಅರವತ್ತು ಲೀಟರ್ ನೀರಿಗೆ ಫುಲ್ಲು ಪ್ಯಾಕೆಟನ್ನು ಹಾಕಿದ್ದೇನೆ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಯಾವುದೇ ರೀತಿಯಲ್ಲಿ ಗಿಡಗಳು ಡ್ಯಾಮೇಜ್ ಆಗೋದಿಲ್ಲ. ನನ್ನ ಗಿಡಗಳಿಗೆ ಹಾಕಿ ಸರಿಸುಮಾರು ಹದಿನೈದು ದಿನಗಳಾಯಿತು. ಹಾಗಾಗಿ ನಾನು ಇವತ್ತು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಅಂದರೆ ನಾನು ಹಾಕಿ ನನ್ನ ಗಿಡದಲ್ಲಿ ಒಳ್ಳೆ ರಿಸಲ್ಟ್ ಕಂಡ ನಂತರ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಫಸ್ಟ್ ಟೈಮ್ ನನ್ನ ಗಿಡಗಳಿಗೆ ಹಾಕಿದ್ದು, ಆದರೂ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಬಂದಿದೆ. ಆದರೆ ಇವಾಗ ಅದನ್ನು ಹೇಗೆ ಹಾಕುವುದು ಅಂತ ನೋಡ್ಕೊಳ್ಳುವ. ಫಸ್ಟ್ ನಮ್ಮ ಗಿಡದ ಏನು ಬುಡವನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ಗಿಡದಲ್ಲಿದ್ದಂತಹ ಕಸ ಕಡ್ಡಿಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಅದನ್ನೆಲ್ಲ ನಾವು ತೆಗೆದು ನೀಟಾಗಿ ಒಮ್ಮೆ ಕ್ಲೀನ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಗಿಡದ ಬುಡ ಇರಬೇಕು. ಇದ್ದ ನಂತರ ನಾವು ಏನು ಕಲಸಿಟ್ಟಂತಹ ಏನು ಪೌಡ್ರ್ ಮತ್ತು ನೀರನ್ನು ಕಲಸಿಟ್ಟಿರ್ತೀವಿ ನೋಡಿ, ಅದನ್ನು ನಾವು ಒಂದೊಂದು ಗಿಡಕ್ಕೆ ಒಂದೊಂದು ಲೀಟರ್ನಾಗೆ ಹಾಕ್ತಾ ಬರಬೇಕು. ಒಂದೊಂದು ಇದು ನೋಡಿ, ನನ್ನ ಒಂದು ಲೀಟರ್ನ ಬಕೆಟ್ ಡೈರೆಕ್ಟ್ ಏನು ಬ ಏನು ಗಿಡದ ಬುಡಕ್ಕೇನೆ ಹಾಕುವುದು, ಆ ಕಡೆ ಈ ಕಡೆ ಹಾಕುವುದಲ್ಲ. ಅಂದರೆ ಈಗ ನೋಡಿ, ನಾವು ಬೇರೆ ಗೊಬ್ಬರ ಹಾಕುವುದಾದರೆ ಗಿಡದ ಸುತ್ತ ಅಂದರೆ ದೂರದಲ್ಲಿ ಹಾಕ್ತೇವೆ. ಇದು ಹಾಗೆ ಅಲ್ಲ, ಗಿಡದ ಬುಡಕ್ಕೇನೆ ಹಾಕೋದು. ಇದೇ ಸ್ನೇಹಿತರೆ ಇಂಡೋಫಿಲ್ ಅಂದರೆ ಈ ಮೆಡಿಸಿನ್ನ ಹೆಸರು, ಅಂದರೆ ಪೌಡರ್ ರೂಪದಲ್ಲಿ ಇರ್ತದೆ, ಹಳದಿ ಕಲರ್ ಕಲರಲ್ಲಿ ಇರ್ತದೆ. ಇಂಡೋಫಿಲ್ ಅಂತ ಅದರ ಹೆಸರು. ಒಂದು ಲೀಟರ್ಗೆ ಎರಡು ಗ್ರಾಮ್ ಹಾಕಿದರೆ ಆಯಿತು. ನನ್ನ ಹಾಗೇನೆ ನಿಮ್ಮ ಹತ್ರ ಜಾಸ್ತಿ ಗಿಡ ಇದೆ ಅನ್ನುವಾಗಿದ್ರೆ, ಐವತ್ತಕ್ಕಿಂತ ಮೇಲೆ ಇದೆ ಗಿಡ ಅನ್ನುವಾಗಿದ್ರೆ ಒಂದು ಪ್ಯಾಕೆಟ್ ಫುಲ್ಲು ಹಾಕಿ, ಏನು ತೊಂದರೆ ಇಲ್ಲ. ಐವತ್ತು, ಅರುವತ್ತು, ಎಂಬತ್ತು ಇಷ್ಟರ ಒಳಗೆ ನಿಮ್ಮ ಹತ್ರ ಗಿಡ ಇದೆ ಅನ್ನುವಾಗಿದ್ರೆ ಪ್ಯಾಕೆಟ್ ಫುಲ್ ಹಾಕಿ. ಇಲ್ಲ ಅದಕ್ಕಿಂತ ಕಡಿಮೆ ಇದೆ ಅನ್ನುವಾಗಿದ್ರೆ ಗ್ರಾಮ್ ಲೆಕ್ಕದಲ್ಲಿ ಹಾಕಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಕೊಡ್ತದೆ, ಅದರಲ್ಲಿ ನಿಮಗೆ ಡೌಟೇ ಬೇಡ. ಹಾಗೆಯೇ ನಾನು ನಿಮಗೆ ಇದಕ್ಕಿಂತ ಮುಂಚೆ ಗಿಡ ಹಳದಿಯಾಗಿ ಎಲೆಯೆಲ್ಲ ಉದುರಿದರೆ ಏನು ಮಾಡಬೇಕು ಅಂತ ಹೇಳಿ ಕೂಡ ನಿಮಗೆ ವಿಡಿಯೋದಲ್ಲಿ ತಿಳಿಸಿದೆ. ಅಂದರೆ ಗಿಡದ ಯಾವ ಗೆಲ್ಲುಗಳು ಎಲೆಯೆಲ್ಲ ಏನು ಉದುರಿ ಗೆಲ್ಲುಗಳು ಅಲ್ಲೇ ಒಣಗಿ ಹೋಗಿದೆ ನೋಡಿ, ಅಂತಹ ಗೆಲ್ಲುಗಳನ್ನು ಟ್ರಿಮ್ಮು ಮಾಡಿ ಅಂತ ಹೇಳಿದ್ದೆ. ಬಟ್ ಅದು ಕೂಡ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಕೊಡಲಿಲ್ಲ ಅಂತ ಏನಿಲ್ಲ. ಆದರೆ ಅದು ಮಾಡಿದ ನಂತರ ಬೇರೆ ಗಿಡದಲ್ಲಿ, ಎರಡು ಗಿಡದಲ್ಲಿ ಈ ರೀತಿ ನನಗೆ ಸಮಸ್ಯೆ ಬಂತು. ಇನ್ನು ಮಳೆಗಾಲದಲ್ಲಿ ಇಂತಹ ಸಮಸ್ಯೆ ಜಾಸ್ತಿ ಆಗೋದು ಬೇಡ ಅಂತ ಹೇಳಿ ನಾನು ಫರ್ಟಿಲೈಸರ್ ಶಾಪ್ ಅವರ ಹತ್ರ ಕೇಳಿ ಇದನ್ನು ವಿಚಾರಿಸಿ ಇದರ ಬಗ್ಗೆ ಸ್ವಲ್ಪ ನಾನು ಡಿಟೇಲ್ ಆಗಿ ನೋಡಿಕೊಂಡು ಆಮೇಲೆ ನನ್ನ ಗಿಡಗಳಿಗೆ ಹಾಕಿದೆ. ಬಟ್ ನನ್ನ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಅಂತೂ ಆಗಲಿಲ್ಲ, ಖಂಡಿತ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ನಿಮಗೆ ಧೈರ್ಯದಲ್ಲಿ ಹೇಳ್ತಾ ಇದ್ದೇನೆ, ಇದನ್ನು ನಿಮ್ಮ ಗಿಡಗಳಿಗೆ ಹಾಕಬಹುದು ಅಂತ ಹೇಳಿ. ಹಾಗೆಯೇ ಸ್ನೇಹಿತರೆ, ಇನ್ನೊಂದೇನಂತ ಹೇಳಿದರೆ, ಮಳೆ ಬರ್ತಾ ಇದೆ, ತೀರ ಜಾಸ್ತಿ ಮಳೆ ಬರ್ತಾ ಇದೆ ಅನ್ನೋ ಹಾಗಿದ್ರೆ ಹಾಕಬೇಡಿ. ಹನಿ ಹನಿ ಮಳೆ ಬರ್ತಾ ಇದೆ ಅಥವಾ ಒಮ್ಮೆ ಮಳೆ ಬರ್ತದೆ ಹೋಗ್ತದೆ ಅಂತ ಇದ್ದರೆ ಹಾಕಬಹುದು. ಕಂಟಿನ್ಯೂಸ್ಲಿ ಮಳೆ ಬರ್ತಾ ಇದೆ, ರಾತ್ರಿ ಹಗಲು ಒಂದೇ ರೀತಿ ಮಳೆ ಬರ್ತಾ ಇದೆ ಅನ್ನುವಾಗ ನೀವು ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಹಾಕಿದಂತಹ ಮೆಡಿಸಿನ್ ಜ್ಯೂಸಿ ಟೈಪಾಗಿ ಅದು ಹೊರಗಡೆ ಬಂದು ಬರ್ತದೆ. ಮತ್ತು ಇನ್ನೊಂದೇನಂತ ಹೇಳಿದರೆ, ಈ ಮೆಡಿಸಿನಿದ್ದು ಏನಂತ ಹೇಳಿದರೆ, ಈ ಮೆಡಿಸಿನ್ ಹಾಕಿದಾಗ ಆ ಹೋಲ್ಗಳಲ್ಲಿ ಇಳಿದು ಹೋಗಬೇಕು, ಆ ರೀತಿಯಾಗಿ ನೀವು ಹಾಕಬೇಕು. ಏನಕ್ಕೆ ಅಂತ ಹೇಳಿದರೆ, ಅದನ್ ಅದು ಯಾವ ಕಾರಣದಿಂದಾಗಿ ಆ ರೀತಿ ನಮ್ಮ ಗಿಡಗಳು ಹಾಳಾಗ್ತದೆ ಅಂತ ಹೇಳಿದರೆ, ಆ ಮಣ್ಣಿನ ಜೊತೆ ಒಂದು ಏನೋ ಒಂದು ಹುಳದ ರೀತಿ, ಅಂದರೆ ಅವ್ರು ಹೇಳಿದ್ರು, ನನಗೆ ಅದರ ಬಗ್ಗೆ ಕ್ಲಿಯರಾಗಿ ಗೊತ್ತಿಲ್ಲ ಸ್ನೇಹಿತರೆ, ನಾನು ಅವ್ರು ಹೇಳಿದ್ದನ್ನು ಹೇಳ್ತೇನೆ. ಅವು ಅದು ಮಣ್ಣಿನ ಜೊತೆ ಒಂದು ಏನೋ ಹುಳ ಆಗಿರ್ಬೋದು, ಕ್ರಿಮಿಕೀಟಗಳಿರ್ತದೆ ನೋಡಿ, ಅಂಥದ್ದು ಒಂದು ಏನೋ ಒಂದು ಹುಳದ ರೂಪದಲ್ಲಿ ಇರ್ತದಂತೆ. ಅದು ಏನಂತ ಹೇಳಿದರೆ, ಬೇಸಿಗೆ ಕಾಲದಲ್ಲಿ ಅಂತಹ ಸಮಸ್ಯೆ ಕಾಣೋದು ತುಂಬ ರೇರ್. ಅಂದರೆ ನಾವು ಗಿಡದ ಆರೈಕೆ ಮಾಡ್ತಾ ಇರ್ತೀವಿ, ಬಿಸಿಲಿರ್ತೀವಿ, ಬೇರೆ ಬೇರೆ ಗೊಬ್ಬರಗಳನ್ನು ಹಾಕ್ತಾ ಇರ್ತೀವಿ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಇಂತಹ ಸಮಸ್ಯೆ ಕಾಣೋದು ತುಂಬ ಕಡಿಮೆ, ಕಾಣೋದೇ ಇಲ್ಲ ಅಂತೇನಿಲ್ಲ, ತುಂಬ ಕಡಿಮೆ. ಆದರೆ ಮಳೆಗಾಲದಲ್ಲಿ ಇಂತಹ ಸಮಸ್ಯೆ ಜಾಸ್ತಿಯಾಗಿ ಕಾಣ್ತದೆ. ಅಂದರೆ ಇದು ಮಣ್ಣಿನ ಜೊತೆ ಮಿಕ್ಸ್ ಆಗಿರ್ತದಂತೆ ಈ ರೀತಿಯ ಕ್ರಿಮಿಕೀಟಗಳು. ಅವುಗಳು ಅಂದರೆ ಏನು ಮಳೆ ಬರುವಂಥ ಸಂದರ್ಭದಲ್ಲಿ ಜಾಸ್ತಿಯಾಗಿ ಅದರ ಉತ್ಪತ್ತಿಯೆಲ್ಲ ಜಾಸ್ತಿಯಾಗಿ ಗಿಡದ ಬೇರುಗಳನ್ನು ಫಸ್ಟ್ ತಿಂದು ಆಮೇಲೆ ಗಿಡದ ಬೇರುಗಳು ಕೊಳೆಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬೇರುಗಳು ಕೊಳೆತ ಹಾಗೇನೆ ಆ ಗೆಲ್ಲುಗಳು ಕೊಳೆಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮಗೆ ಯಾವಾಗ ಗೊತ್ತಾಗುದು ಅಂತ ಹೇಳಿದರೆ ಗಿಡ ಹಳದಿಯಾಗಿ ಎಲೆ ಉದುರಿದ ನಂತರ ನಮಗೆ ಗೊತ್ತಾಗೋದು ಇಂತಹ ರೋಗ ಇದೆ ಅಂತ ಹೇಳಿ. ಅಲ್ಲಿಯವರೆಗೆ ನಮಗೆ ಒಂದು ಕ್ಲೂ ಕೂಡ ಸಿಗುವುದಿಲ್ಲ. ಹಾಗಾಗಿ ನಮ್ಮ ಗಿಡಗಳನ್ನು ಈ ರೀತಿಯಾದರೆ ನಮ್ಮ ಒಂದು ಗಿಡಗಳನ್ನು ನಾವು ಏನು ಬದುಕಿಸುವುದು ನಮಗೆ ತುಂಬಾ ಕಷ್ಟ. ಹಾಗಾಗಿ ನಾನು ಹೇಳೋದು, ಇಂತಹ ಸಮಸ್ಯೆ ಬಂದಾಗ ನೀವು ಕುಗ್ಗದಿರಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಸಮಸ್ಯೆ ಬರೋದು ಸಹಜ. ಅದು ಮಲ್ಲಿಗೆ ಕೃಷಿಯಲ್ಲಿ ಅಂತೂ ನಾವು ಇವತ್ತು ನೋಡಿದಂತಹ ಗಿಡವನ್ನು ನಾಳೆ ನೋಡ್ತೇವೆ ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿ ಕೂಡ ನಮ್ಮ ಮಲ್ಲಿಗೆ ಗಿಡದಲ್ಲಿ ಬರ್ತದೆ. ಯಾಕಂತ ಹೇಳಿದರೆ ನಂದೊಂದು ಒಳ್ಳೆ ಗಿಡ, ಒಳ್ಳೆ ಹೂವಾಗ್ತಾ ಇತ್ತು, ತುಂಬ ಬುಷಿಯಾಗಿದ್ದಂತಹ ಗಿಡ. ಮಳೆ ತುಂಬ ಬರ್ತಾ ಇತ್ತು. ಆ ಮಳೆಗೆ ಏನಾಯಿತು ಅಂತ ಹೇಳಿದರೆ, ತೀರಾ ಮಳೆ ಬರ್ತಾಯಿತ್ತು ಮೇ ಎಂಡಲ್ಲಿ, ಅಂದರೆ ಮೇ ಇಪ್ಪತ್ತರ ನಂತರ ಮಳೆ ಬಂತು ನೋಡಿ. ಆ ಮಳೆಗೆ ಸಿಕ್ಕಾಪಟ್ಟೆ ಮಳೆಗೆ ಎಲೆಯೆಲ್ಲ ಉದುರಿ ಉಂಟಲ್ಲ, ಗಿಡ ಪೂರ್ತಿಯಾಗಿ ಒಣಗಿ ಹೋಗಿ ಕೇವಲ ಒಂದೇ ಗೆಲ್ಲಲ್ಲಿದೆ. ಅದು ನೋಡುವಾಗ ತುಂಬ ಬೇಜಾರಂತ ಅನಿಸ್ತದೆ. ಉಂಟು ನನ್ನ ಹತ್ರ ಗಿಡ, ನಾನು ಖಂಡಿತ ನೆಕ್ಸ್ಟ್ ಅದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ, ತೋರಿಸ್ತೇನೆ ಆ ಗಿಡವನ್ನು ಕೂಡ. ಹಾಗೆಯೇ ಅದನ್ನು ಹೇಗೆ ನಾನು ನೋಡ್ಕೊಳ್ತಾ ಇದ್ದೇನೆ, ಅದನ್ನು ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಕೂಡ ನಿಮಗೆ ಖಂಡಿತ ವಿಡಿಯೋದಲ್ಲಿ ತಿಳಿಸ್ತೇನೆ. ಬಟ್ ನನಗೆ ಅದು ನೋಡುವಾಗ ತುಂಬಾ ಬೇಜಾರಂತ ಅನಿಸ್ತದೆ. ಇಷ್ಟು ಮುದ್ದಾಗಿದ್ದಂತಹ ನನ್ನ ಮಲ್ಲಿಗೆ ಗಿಡ ಇವಾಗ ನೋಡುವಾಗ ಸ್ವಲ್ಪ ಬೇಜಾರಂತ ಅನಿಸ್ತದೆ. ಯಾಕಂತ ಹೇಳಿದರೆ ನನಗೆ ಹೂವಾಗ್ತಾ ಇಲ್ಲ ಅಂತ ಇದ್ದರೂ ನಾನು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ತಾ ಇದ್ದೆ, ಪರವಾಗಿಲ್ಲ ಮಳೆ ಅಂತ ಹೇಳಿ. ಬಟ್ ಎಲ್ಲಿ ಯಾವಾಗ ನನ್ನ ಗಿಡ ಹಳದಿಯಾಗಿ ಎಲೆ ಉದುರಿತು ನೋಡಿ, ನನಗೆ ಒಂದು ಮೂರ್ನಾಲ್ಕು ಗಿಡದಲ್ಲಿ ಎಲೆ ಉದುರುವಾಗ ಅಷ್ಟೊಂದು ಸಮಸ್ಯೆ ಅಂತ ನನಗೆ ಅನಿಸ್ಲಿಲ್ಲ. ಹಾಗಾಗಿ ನಾನು ಯಾವ ಮೆಥಡನ್ನು ಫಾಲೋ ಮಾಡ್ತೇನೆ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಬಟ್ ಅದೇ ಗಿಡದಲ್ಲಿ ಆ ರೀತಿಯ ಸಮಸ್ಯೆ ಇಲ್ಲ, ನಾನು ಯಾವ ಮೆಥಡ್ ಹೇಳಿದ್ದೆ ನೋಡಿ ಅದು. ಆದರೆ ಬರ್ತಾ ಒಂದು ಎರಡು ಮೂರು ದಿನ ಬಿಟ್ಟ ನಂತರ ಮತ್ತೆ ಒಂದೆರಡು ಗಿಡದಲ್ಲಿ ಅದೇ ರೀತಿಯ ಸಮಸ್ಯೆ ಕಂಡಿತು. ಆಗ ನನಗೆ ಅನಿಸಿತು ಈ ಸಮಸ್ಯೆ ದಿನ ಹೋದಾಗೇ ಜಾಸ್ತಿ ಬರಬಹುದು, ಇನ್ನು ಬೇರೆ ಮಳೆಗಾಲ, ಬಟ್ ಜಾಸ್ತಿ ಮಳೆ ಬಂದರೆ ನಮಗೆ ಏನು ಜಾಸ್ತಿ ಆದಂತಹ ಏನು ಲಿಕ್ವಿಡ್ ರೂಪದಲ್ಲಿರುವಂತಹ ಮದ್ದುಗಳನ್ನು ಹಾಕಲಿಕ್ಕೆ ಹಾಕೋದಿಲ್ಲ ಅಥವಾ ಗೊಬ್ಬರ ಹಾಕಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಫರ್ಟಿಲೈಸರ್ ಶಾಪ್ ಅವ್ರ ಹತ್ರ ಕೇಳಿ ಅದರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾಹಿತಿಯನ್ನೆಲ್ಲ ಪಡ್ಕೊಂಡು ಹೇಗೆ ಹಾಕಬೇಕು, ಇದರಿಂದ ಏನೆಲ್ಲ ಪ್ರಯೋಜನ ಇದೆ, ಏನಾದರೂ ನಮ್ಮ ಗಿಡಗಳಿಗೆ ಹಾನಿ ಆಗ್ತದ, ಅದರ ಬಗ್ಗೆ ಎಲ್ಲ ಡಿಟೇಲ್ಸ್ ಎಲ್ಲ ಕೇಳಿಕೊಂಡು ನನ್ನ ಗಿಡಗಳಿಗೆ ಹಾಕಬೇಕಾ ಹಾಕ್ ಬೇಕಾ ಹಾಕಬಾರ್ದಾ ಬೇಡವಾ ಅಂತ ಹೇಳಿ ತುಂಬ ಗೊಂದಲದಲ್ಲಿದ್ದೆ. ಬಟ್ ಫೈನಲಿ ನಾನು ನನ್ನ ಗಿಡಗಳಿಗೆ ಹಾಕಿದೆ, ತೊಂದರೆ ಇಲ್ಲ ಸ್ನೇಹಿತರೆ. ಮತ್ತು ಇದು ಹಾಕಿದ ನಂತರ ಇಂತಹ ಸಮಸ್ಯೆ ಬೇರೆ ಗಿಡದಲ್ಲಿ ನನಗೆ ಬಂದಿಲ್ಲ, ಹಾಗಾಗಿ ನನಗೆ ಖುಷಿ ಇದೆ. ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಈ ರೀತಿಯಾದಂತಹ ನಿಮಗೆ ಸಮಸ್ಯೆ ಇದ್ದರೆ ಖಂಡಿತವಾಗಿ ಗಿಡಗಳಿಗೆ ಹಾಕ್ಬೋದು. ಹಾಗೆಯೇ ಮೊರಟು ಕಟ್ಟೋದು, ಮೊಗ್ಗುಗಳು ಏನು ಸಣ್ಣ ಸಣ್ಣದಾಗೋದು, ಮತ್ತು ಮಳೆಗಾಲಕ್ಕೆ ಮೊಗ್ಗುಗಳು ಸಣ್ಣದಾಗೋದು ಕಾಮನ್, ಬಟ್ ಒಂಥರ ಮೊರಟು ಕಟ್ಟಿದ ಹಾಗೆಲ್ಲ ಆಗ್ತದೆ. ಅಂತಹ ಮೊಗ್ಗುಗಳ ಅಂತಹ ಸಮಸ್ಯೆಗಳೆಲ್ಲ ಇದ್ದರೆ ಈ ಪೌಡರ್ ಖಂಡಿತವಾಗಿಯೂ ನಮಗೆ ಯೂಸ್ ಆಗ್ತದೆ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಕೊಡ್ತದೆ, ಅದು ಡೌಟೇ ಬೇಡ. ಇಷ್ಟು ಮುದ್ದಾಗಿದ್ದಂತಹ ಗಿಡ, ಕೆಲವೊಂದು ಗಿಡ ಡ್ಯಾಮೇಜ್ ಆಗಿದೆ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ನೋಡುವಾಗಂತೂ ತುಂಬ ಬೇಜಾರಾಗ್ತದೆ, ಇದು ಗಿಡಕ್ಕೂ ಆ ಗಿಡಕ್ಕೂ ನಂದು ಗಿಡನೇ ಅಲ್ಲ ಅಂತ ಅನಿಸ್ಬೋದು, ಅಷ್ಟು ಕೆಲವೊಂದು ಗಿಡಗಳು ಹಾಳಾಗಿದೆ. ನೋಡುವಾಗ ತುಂಬ ಮನಸ್ಸಿಗೆ ಬೇಜಾರಾಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಮಲ್ಲಿಗೆ ಕೃಷಿ ಅಂದಮೇಲೆ ಹಾಗೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದೆ, ಮಲ್ಲಿಗೆ ಕೃಷಿಯಲ್ಲಿ ನಮಗೆ ತಾಳ್ಮೆ ಅನ್ನುವಂಥದ್ದು ತುಂಬಾ ಮುಖ್ಯ. ನಮಗೆ ಮಲ್ಲಿಗೆ ಕೃಷಿ ಹೇಗೆ ಅಂತ ಹೇಳಿದರೆ, ನಾವು ಸಣ್ಣ ಮಗುವನ್ನು ನೋಡಿಕೊಂಡಾಗೆ ನೋಡ್ಕೊಳ್ಬೇಕು. ಅದು ಗಿಡ ಎಷ್ಟೇ ದೊಡ್ಡದಾದರೂ ನಾವು ಮಾತ್ರ ಅದನ್ನು ಸಣ್ಣ ಪುಟ್ಟ ಮಗನ್ನು ನೋಡಿಕೊಂಡಾಗೆ ಅದನ್ನು ನೋಡಿಕೊಂಡ್ರೆ ಮಾತ್ರ ನಮಗೆ ಒಂದು ಪ್ರಾಫಿಟ್ ಅಂತ ಹೇಳಬಹುದು. ಇಲ್ಲದಿದ್ದರೆ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ತಾನೇ ಇರಬೇಕಾಗ್ತದೆ. ನಾನು ಸ್ವಲ್ಪ ಮೇಯಲ್ಲಿ ಮಳೆ ಬಂತು ನೋಡಿ, ಸಿಕ್ಕಾಪಟ್ಟೆ ಮಳೆ ಬಂತು ನೋಡಿ, ಆವಾಗ ಮಕ್ಕಳು ಕೂಡ ಮನೆಯಲ್ಲಿದ್ದರು. ನಾನು ಸ್ವಲ್ಪ ಲೇಸಿನೆಸ್ ಮಾಡಿದೆ ಸ್ನೇಹಿತರೆ, ನಿಜವಾಗ್ಲೂ ನಾನು ಮಾಡಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂತ ಹೇಳಿದರೆ ಫಸ್ಟ್ ಅಲ್ಲ ಮಳೆ ತುಂಬ ಏನು ಗಾಳಿಯೆಲ್ಲ ಬರ್ತಾ ಇತ್ತು, ಮತ್ತು ನಾನು ಮೇಲೆ ಹೋದರೆ ಮಕ್ಕಳು ಕೂಡ ನನ್ನ ಜೊತೆ ಬರ್ತಾರೆ. ಮಳೆ ಕೂಡ ಅದೇ ರೀತಿ ಇತ್ತು, ತುಂಬ ಮಳೆ ಇತ್ತು. ನನಗೆ ಹೇಗೆ ಅನಿಸುತ್ತೆ ಅಂತ ಹೇಳಿದರೆ, ಗಿಡದಲ್ಲಿ ಗೊಬ್ಬರ ಉಂಟು, ಪರವಾಗಿಲ್ಲ, ಗಿಡ ಚೆನ್ನಾಗಿತ್ತು. ಆ ಟೈಮಲ್ಲಿ ನನಗೆ ಎರಡೂವರೆ ಅಟ್ಟಿ ಹತ್ರ ಹತ್ರ ಮೂರು ಅಟ್ಟಿವರೆಗೆ ನನಗೆ ಮಲ್ಲಿಗೆ ಆಗ್ತಾಯಿತ್ತು. ಅಂದರೆ ಹನ್ನೊಂದು ಚೆಂಡು ತನಕ ಕೂಡ ಆಗಿತ್ತು ಆವಾಗ ಮಳೆ ಬರುವಾಗಲೂ. ಆಗ ನನಗೆ ಅನಿಸಿತು, ಇಲ್ಲ ಇವಾಗ ನಾನು ಏನು ಅದನ್ನು ಇದು ಮಾಡೋದು ಬೇಡ, ಇದ್ದಾಗೇ ಇರಲಿ, ಹೂ ಆಗಬಹುದು, ಏನು ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ಹೇಳಿ ನಾನೊಂದು ಭಾವಿಸಿದೆ. ಓವರ್ ಕಾನ್ಫಿಡೆಂಟ್ ಅಂತ ನಾನು ಖಂಡಿತವಾಗಿ ಇರಲಿಲ್ಲ. ಈ ಒಂದು ಮಳೆ ಮುಗೀಲಿ ಅಂದರೆ ಅದು ಮಳೆಗಾಲ ಆಗಿರಲಿಲ್ಲ, ಒಂಥರ ಸುಂಟ್ರು ಗಾಳಿ ಬಂದಾಗಿತ್ತು, ಏನು ಅಲ್ಲಿ ಇಲ್ಲಿ ಒಂಥರ ಭೂಕಂಪ ಆದಾಗೇ ಇತ್ತು. ಆ ರೀತಿಯ ಒಂದು ತೀರಾ ಮಳೆ ಬಂದು ಆ ಒಂದು ಸಿಚುವೇಶನ್ ಇತ್ತಲ್ಲ, ಹಾಗಾಗಿ ಈ ಒಂದು ಮಳೆ ನಿಲ್ಲಿ ಆಮೇಲೆ ಗಿಡವನ್ನು ನೋಡಿಕೊಳ್ಳುವ, ಅದಕ್ಕೆ ಬೇಕಾದಂತಹ ಏನೋ ಸ್ಪ್ರೇಗಳನ್ನು ಹಾಕಿ ಪ್ಲಾಸ್ಟಿಕ್ ಮುಚ್ಚುವ ಅಂತ ನಾನು ಒಂದು ಮನಸ್ಸಲ್ಲಿ ಮೈಂಡ್ ಸೆಟ್ ಮಾಡಿಕೊಂಡೆ ಸ್ನೇಹಿತರೆ. ಬಟ್ ನಾನು ಫಸ್ಟ್ ಮಳೆ ಬರುವಾಗಲೇ ನಾನು ಪ್ಲಾಸ್ಟಿಕ್ ಕವರ್ ಮಾಡಿ ಒಂದು ಸ್ಪ್ರೇ ಹಾಕಿ ಬಿಡ್ತಿದ್ರೆ ಖಂಡಿತ ನನ್ನ ಗಿಡ ಏನೂ ಆಗ್ತಾ ಇರಲಿಲ್ಲ, ಇದೇ ರೀತಿ ಇರ್ತಾಯಿತ್ತು. ಬಟ್ ಸ್ವಲ್ಪ ನಾನು ಲೇಸಿನೆಸ್ ಮಾಡಿದೆ ಅಂತ ನನಗನ್ನಿಸ್ತದೆ. ಅದೇ ಕಾರಣ ಅಂತ ಹೇಳಬಹುದು. ಯಾಕಂತ ಹೇಳಿದರೆ ನಾನು ಯಾವಾಗಲೂ ಅಷ್ಟೇ, ಯಾವಾಗ ನಾನು ಸ್ವಲ್ಪ ಉದಾಸೀನ ಮಾಡಿದೆ ನೋಡಿ, ಆವಾಗ ಏನೋ ಒಂದು ಸಮಸ್ಯೆ ನನಗೆ ನನ್ನ ಕಣ್ಣು ಮುಂದೆ ಬಂದೇ ಬರ್ತದೆ. ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ಹಾಗೇನೆ ಸ್ನೇಹಿತರೆ, ನೀವು ಎಷ್ಟು ಅದಕ್ಕೆ ಟೈಮ್ ಕೊಟ್ಟು ನೀವು ಎಷ್ಟು ಅದನ್ನು ಪ್ರೀತಿಸ್ತೀರಾ, ಆ ಗಿಡ ಕೂಡ ನಿಮ್ಮನ್ನು ಅಷ್ಟೇ ಪ್ರೀತಿಸ್ತದೆ. ನೀವು ಅದನ್ನು ಮಾಡುವಂತಹ ಪ್ರೀತಿಯಲ್ಲಿ ಕಾಳಜಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದು ನಿಮ್ಮನ್ನು ಕೂಡ ಸ್ವಲ್ಪ ಪ್ರೀತಿ ಮಾಡೋದ್ರಲ್ಲಿ ಆಗಿರ್ಬೋದು, ಎಲ್ಲ ವಿಷಯದಲ್ಲಾಗ್ಬೋದು, ನಮಗೆ ಸ್ವಲ್ಪ ಏರುಪೇರನ್ನು ಕೊಡ್ತದೆ. ಹಾಗಾಗಿ ನನ್ನ ಸ್ವಲ್ಪ ಲೇಸಿನೆಸ್ಸಲ್ಲಿ ನಾನು ನನ್ನ ಗಿಡಗಳನ್ನು ಕಳ್ಕೊಂಡೆ ಅಂತ ಹೇಳಬಹುದು, ಬೇರೆ ಯಾವುದೇ ವಿಷಯದಲ್ಲೂ ಅಲ್ಲ. ಅಂದರೆ ಈ ಬಾರಿಯ ಮಳೆ ಕೂಡ ಹಾಗೇನೆ ಇತ್ತು, ಸಿಕ್ಕಾಪಟ್ಟೆ ಮಳೆ. ಆದರೆ ನನ್ನ ಯಾವುದೇ ಗಿಡದಲ್ಲೂ ಕೂಡ ನೀರು ನಿಲ್ತಾ ಇರಲಿಲ್ಲ. ನಾನೊಂದು ವಿಡಿಯೋದಲ್ಲಿ ನಿಮಗೆ ಕೂಡ ತಿಳಿಸಿದ್ದೆ. ಆದರೆ ಏನಾಯಿತು, ಫಸ್ಟ್ ಟೈಮ್ ಇಂತಹ ಒಂದು ನನ್ನ ಗಿಡದಲ್ಲಿ ಬರುವಂತಹ ರೋಗ ಫಸ್ಟ್ ಟೈಮ್. ಅಂದರೆ ಒಂದು ಗಿಡಕ್ಕೆ ಬಂದದ್ದುಂಟು, ಒಂದು ಗಿಡಕ್ಕೆ ಬಂದು ಆ ಅದು ಆ ಪ್ರಾಬ್ಲಮ್ ಅಲ್ಲೇ ಸಾರ್ಟ್ ಔಟ್ ಆಗಿ ಹೋದದ್ದು ಉಂಟು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಸುಮಾರು ಗಿಡ ಗಿಡಗಳಿಗೆ ಒಂದೇ ಬಾರಿ ಈ ರೀತಿಯ ಸಮಸ್ಯೆ ಬಂದದ್ದು ಫಾರ್ the first time ನನಗೆ ತುಂಬ ಬೇಜಾರಂತ ಅನಿಸಿತು. ತುಂಬ ಅಂದರೆ ತುಂಬ ನನ್ನ ಎಕ್ಸ್ಪೆಕ್ಟೇಷನ್ ಬೇರೆಯೇ ಇತ್ತು ಮಳೆಗಾಲದಲ್ಲಿ. ಈ ವರ್ಷ ನನಗೆ ಒಂದು ಸರಿಸುಮಾರು ಇಲ್ಲ ಅಂದರೂ ಒಂದು ಹಟ್ಟಿ ಹೂವು ಪಡೀಬೇಕು ಅನ್ನೋ ಒಂದು ಮನಸ್ಸಲ್ಲಿ ನನಗೆ ಛಲ ಇತ್ತು ಸ್ನೇಹಿತರೆ. ಖಂಡಿತವಾಗಿ ನಾನು ಪಡೀತಿದ್ದೆ. ಬಟ್ ನನ್ನ ಗಿಡ ಹಾಳಾಯ್ತಲ್ಲ, ಅಲ್ಲಿ ನನಗೆ ಸ್ವಲ್ಪ ಕೈ ಕೊಟ್ಟಿತ್ತು, ಸ್ವಲ್ಪ ಅಂತಲ್ಲ ತುಂಬಾ ಕೈ ಕೊಟ್ಟಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಇಷ್ಟು ಚೆನ್ನಾಗಿದ್ದಂತಹ ಗಿಡ ಹೇಗೆ ಅದು ಹಳದಿ ಆಯಿತು, ಹೇಗೆ ಗೆಲ್ಲು ಸಾಯಿತು ಅಂತಲೇ ನಂಗೆ ಗೊತ್ತಾಗೋದಿಲ್ಲ. ಒಂದೆರಡು ಗಿಡ ಆದರೆ ಪರವಾಗಿಲ್ಲ, ಬಟ್ ಕಂಪ್ಲೀಟ್ ಅಂತ ಹೇಳಿದರೆ ಅರೌಂಡ್ ಒಂದು ಇಲ್ಲೆಲ್ಲ ಅಂದರೂ ಒಂದು ಹತ್ತು ಹದಿನೈದು ಗಿಡದಲ್ಲಿ ಅಂತಹ ಸಮಸ್ಯೆ ನನಗೆ ಬಂತು. ಹಾಗಾಗಿ ನನಗೆ ಈ ವರ್ಷ ಮಳೆಗಾಲದಲ್ಲಿ ಸಮಸ್ಯೆ ತಂದಿಟ್ಟಿತು ಅಂತಲೇ ಹೇಳ್ಬಹುದು. ಬಟ್ ನಾನು ಕಳೆದ ವರ್ಷ ಇಂತಹ ಸಮಸ್ಯೆ ಯಾವುದೂ ಇರಲಿಲ್ಲ ನನ್ನ ಗಿಡದಲ್ಲಿ. ಹುಳದ ಸಮಸ್ಯೆ ಆಗಿರ್ಬೋದು, ಗೆಲ್ಲು ಸಾಯುವಂಥದ್ದು, ಹಳದಿ ಆಗುವಂಥದ್ದು, ಯಾವುದೇ ರೀತಿಯ ಸಮಸ್ಯೆ ಆಗಿರಲಿಲ್ಲ. ಹಾಗೆಯೇ ನಾನು ಗಿಡದ ಬುಡಕ್ಕೆ ಯಾವುದೇ ರೀತಿಯ ಪ್ಲಾಸ್ಟಿಕ್ಗಳನ್ನು ಕೂಡ ಹಾಕಿರಲಿಲ್ಲ. ಆದರೆ ಈ ವರ್ಷ ಏನಾಯಿತು ನನ್ನ ಗಿಡಗಳಿಗೆ ನನಗೇನೆ ಗೊತ್ತಿಲ್ಲ ಸ್ನೇಹಿತರೆ. ಗಿಡ ಚೆನ್ನಾಗಿದೆ ಗಿಡ ಚೆನ್ನಾಗಿದೆ ಅಂತ ಹೇಳಿ ನನ್ನ ದೃಷ್ಟಿಯೇ ಬಿತ್ತಾ ಅಥವಾ ನನಗೆ ಅಂತೂ ಖಂಡಿತವಾಗಿಯೂ ಗೊತ್ತಿಲ್ಲ. ಬೇಜಾರಂತ ಅನ್ ಆಗೋದು ಸಹಜ. ಯಾಕಂತೇಳಿದರೆ ನಾವು ಕಷ್ಟಪಟ್ಟು ಆ ಗಿಡಗಳನ್ನು ಮಾಡಿರ್ತೀವಿ ಒಂದು, ಇನ್ನೊಂದು ಕಡೆ ಅದಕ್ಕೆ ನಾವು ಇನ್ವೆಸ್ಟ್ ಮಾಡಿರ್ತೀವಿ. ಗೊಬ್ಬರ ಆಗಿರ್ಬೋದು, ಗ್ರೋ ಬ್ಯಾಗ್ ಆಗಿರ್ಬೋದು, ಆ ಮಣ್ಣಾಗಿರ್ಬೋದು, ನಾನು ಪ್ರತಿ ಒಂದನ್ನು ಕೂಡ ಹಣ ಕೊಟ್ಟು ತರೋದು. ಹಾಗಾಗಿ ಮನಸ್ಸಿಗೆ ನೋವಾಗೋದು ಸಹಜ, ಎಲ್ರಿಗೂ ಅಷ್ಟೇ. ಯಾಕಂತ ಹೇಳಿದರೆ ಎಷ್ಟು ಮುದ್ದಾಗಿರುವಂತಹ ಗಿಡಗಳು ಹೇಗಿದೆ ನೋಡಿ, ನೋಡುವಾಗಲೇ ಏನು ಜಾಗ ಇಲ್ಲದವರು ಕೂಡ ಒಂದು ಹತ್ತು ಮಲ್ಲಿಗೆ ಗಿಡ ಹಾಕಿ ಕೃಷಿ ಮಾಡಬಹುದು. ಅಂತಹ ಒಂದು ಗಿಡ ನೋಡಿ, ನೋಡುವಾಗಲೇ ಅಷ್ಟು ಖುಷಿ ಅಂತ ಅನಿಸ್ತದೆ ಸ್ನೇಹಿತರೆ. ಬಟ್ ನಾನು ಹೇಳಬಾರ್ದು, ಬಟ್ ನಾನು ಯಾಕೆ ಇದನ್ನು ಇಷ್ಟು ಡಿಟೇಲಾಗಿ ಹೇಳಿದೆ ಅಂತ ಹೇಳಿದರೆ, ನನಗೆ ಸುಮಾರು ಕಮೆಂಟಲ್ಲಿ ಬಂದಿತ್ತು, ಮೇಡಮ್ ನಮ್ಮ ಮಲ್ಲಿಗೆ ಗಿಡದ ಎಲೆಗಳೆಲ್ಲ ಉದುರ್ತಾ ಇದೆ ಹಳದಿಯಾಗಿ, ನಾವು ಏನು ಮಾಡಬೇಕು, ತುಂಬ ಸಮಸ್ಯೆ ಆಗ್ತಾ ಇದೆ ಮೇಡಮ್, ಏನಾದರೂ ನಮಗೆ ಈ ಒಂದು ಪ್ರಾಬ್ಲಮ್ಗೆ ನಮಗೆ ಒಂದು ಸೊಲ್ಯೂಷನ್ ಕೊಡಿ ಪ್ಲೀಸ್, ಏನು ಮಾಡಬೇಕು ಅಂತ ಹೇಳಿ ನನಗೆ ಸುಮಾರು ಜನ ಕೇಳ್ತಾಯಿದ್ರು. ಬಟ್ ನಾನು ಆವಾಗ ಒಂದು ಸ ಅವ್ರಿಗೆ ಹೇಳ್ತಾ ಇದ್ದೆ, ಆ ಗೆಲ್ಲುಗಳನ್ನು ಟ್ರಿಮ್ ಮಾಡಿಬೇಡಿ, ಬೇರೆ ಗಿಡಗಳಿಗೆ ಹರಡದಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದೆ. ಖಂಡಿತ ಅದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ, ಇದು ಒಂದು ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಬಟ್ ನಮ್ಮ ಬೇರೆ ಗಿಡದಲ್ಲೂ ದಿನ ಹೋಗ್ತಾ ಇದ್ದಾಗೇನೆ ಬೇರೆ ಬೇರೆ ಗಿಡದಲ್ಲಿ ಈ ರೀತಿಯ ಸಮಸ್ಯೆ ಕಾಣ್ತಾ ಇದೆ ಆಗ ಕಾಣ್ತಾ ಇದೆ ಅನ್ನುವಾದರೆ ನಮ್ಮ ಗಿಡದಲ್ಲಿ ಗಿಡದ ಬುಡದಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಬಟ್ ಇದನ್ನು ನಾವು ನಮಗೆ ಏನು ಗಿಡ ಹಳದಿಯಾಗಿ ಎಲೆ ಉದುರ್ತದೆ ನೋಡಿ, ಅದರ ಸಮಸ್ಯೆಯನ್ನು ನಮಗೆ ಒಂದು ಫಸ್ಟ್ ಸ್ಟೇಜಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಅದು ಏನೇ ಇದ್ರೂ ನಮಗೆ ಲಾಸ್ಟ್ ಸ್ಟೇಜಲ್ಲಿ ಗೊತ್ತಾಗೋದು. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಆ ಒಂದು ಎಲೆಯೆಲ್ಲ ಹಳದಿಯಾಗಿರ್ತದೆ ನೋಡಿ, ಅದರ ಗೆಲ್ಲುಗಳ ಒಂದು ಮೇಲ್ಭಾಗದ ಸಿಪ್ಪೆಯನ್ನು ನೀವು ಸ್ವಲ್ಪ ಉಗುರಿನಲ್ಲಿ ಸ್ಕ್ರ್ಯಾಚ್ ಮಾಡಿದರೆ ಅಲ್ಲಿ ಕೊಳೆತ ಕಲರ್ ಕಾಣ್ತದೆ. ಅಂದರೆ ನಿಜವಾಗಿ ನಿಮಗೆ ಆ ಸ್ಕಿನ್ ಅದರ ತೆಗೆಯುವಾಗ ಹಸಿರು ಬಣ್ಣ ಬರಬೇಕು, ಆ ಕಲರ್ ಬರೋದಿಲ್ಲ, ಕೊಳೆತ ಕಲರ್ ಬರ್ತದೆ. ಅಂದರೆ ಒಂದು ಗೆಲ್ಲುಗಳು ಜಾಸ್ತಿ ನೀರುಗಳನ್ನು ಎಳ್ಕೊಂಡ್ರೆ ಯಾವ ರೀತಿ ಕೊಳೆತ ಹಾಗೆ ಆಗ್ತದೆ, ಆ ರೀತಿ ಬ ಕಲರ್ ಬರ್ತದೆ. ಹಾಗೆಯೇ ಆ ಗೆಲ್ಲುಗಳನ್ನು ಕಟ್ ಮಾಡಿದರೆ ಕೊಳೆತಂತಹ ಸ್ಮೆಲ್ ಕೂಡ ಬರ್ತದೆ. ಇದನ್ನೆಲ್ಲ ನಾನು ನೋಡಿದ್ದೇನೆ, ಹಾಗಾಗಿ ನಿಮಗೆ ನಾನು ತಿಳಿಸಿದೆ ಸ್ನೇಹಿತರೆ. ಬಟ್ ಆ ರೀತಿ ಹಳದಿ ಆದರೆ ದಯವಿಟ್ಟು ಗಿಡಗಳನ್ನು ಟ್ರಿಮ್ ಮಾಡಿ, ನೀವು ಏನೂ ಆಗೋದಿಲ್ಲ, ಹಿಂದೆ ಮುಂದೆ ನೀವು ನೋಡಬೇಡಿ, ಟ್ರಿಮ್ ಮಾಡಿ. ಯಾವ ಜಾಗದಲ್ಲಿ ಟ್ರಿಮ್ ಮಾಡ್ತೀರಿ ನೋಡಿ, ಆ ಗೆಲ್ಲುಗಳನ್ನು ಬಿಸಾಡಿ, ದೂರ ಬಿಸಾಡಿ. ಮಲ್ಲಿಗೆ ಗಿಡದ ಬೇರೆ ಯಾವುದೇ ಗಿಡಕ್ಕೆ ಟಚ್ ಮಾಡಲಿಕ್ಕೆ ಹೋಗಬೇಡಿ, ದೂರ ಬಿಸಾಡಿ. ಮತ್ತೇನು ನೀವು ಕಟ್ ಮಾಡಿರ್ತೀರಿ ನೋಡಿ, ಆ ಕಟ್ ಮಾಡಿದಂತಹ ತುದಿ ಭಾಗಕ್ಕೆ ಒಂದ ಪ್ಲಾಸ್ಟಿಕ್ ಸುತ್ತಿ, ಇಲ್ಲ ಅಂದರೆ ಗಮ್ ಟೇಪ್ ಯಾವುದಾಗ್ತದೆ, ವೈಟ್ ಆಗಿರ್ಬೋದು, ಬ್ಲ್ಯಾಕ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದಾಗ್ತದೆ ಸ್ನೇಹಿತರೆ ಸುತ್ತಿ ಬಿಡಿ. ಇದು ಏನಕ್ಕೆ ಅಂತ ಹೇಳಿದರೆ, ನೀವು ಕಟ್ ಮಾಡಿ ಮಾಡಿರ್ತೀರಿ ನೋಡಿ, ಆ ಗೆಲ್ಲುಗಳು ಮತ್ತೆ ನೀರನ್ನು ಎಳ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾನೊಂದು ವಿಡಿಯೋದಲ್ಲಿ ಹೇಗೆ ಏನು ಗಮ್ ಟೇಪನ್ನು ಸುತ್ತಬೇಕು, ಹೇಗೆ ಪ್ಲಾಸ್ಟಿಕನ್ನು ಸುತ್ತಬೇಕು ಅಂತ ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಎಷ್ಟೆಲ್ಲ ಗಿಡಗಳಿಗೆ ಸುತ್ತಿದ್ದೇನೆ ಅಂತ ನಾನು ತೋರಿಸ್ತೇನೆ. ಈ ಗಿಡಗಳನ್ನು ನೋಡಿದರೆ, ಈ ಈಗ ನನ್ನ ಪ್ರೆಸೆಂಟ್ ಏನಿದೆ ನೋಡಿ, ಅದನ್ನು ಗಿಡವನ್ನು ನೋಡಿದರೆ ಖಂಡಿತ ಹೊಟ್ಟೆ ಉರಿತದೆ ಸ್ನೇಹಿತರೆ, ಅಷ್ಟು ಬೇಜಾರಂತ ಅನಿಸ್ತದೆ. ನನಗೆ ಎಷ್ಟೋ ದಿನ ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ, ತುಂಬ ಅಂತ ಹೇಳಿದರೆ ತುಂಬ, ಅದರ ಬಗ್ಗೆ ಹೇಳ್ಕೊಳ್ಳಿಕ್ಕೇ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಆ ಗೆಲ್ಲುಗಳನ್ನು ನನಗೆ ಕಟ್ ಮಾಡಲಿಕ್ಕೆ ಕೈಯೇ ಬರಲಿಲ್ಲ. ಯಾಕಂತ ಹೇಳಿದರೆ ಅಷ್ಟು ದೊಡ್ಡ ಗೆಲ್ಲುಗಳು, ನಾನು ಇಷ್ಟು ಗಿಡ ಚೆನ್ನಾಗಿ ಬರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೇನೆ. ಒಳ್ಳೊಳ್ಳೆ ಗೊಬ್ಬರ ಆಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಯಾವುದೇ ಒಂದು ಹುಳ ಬಂದರೂ ಇಮಿಡಿಯೇಟಾಗಿ ನಾನು ಆ ಬಿಸಿಲಿಗೆ ನಿಂತು ಕೂಡ ಸ್ಪ್ರೇ ಮಾಡಿದ್ದೇನೆ. ನಮಗೆ ಬೇಸಿಗೆ ಕಾಲದಲ್ಲಿ ಬಿಸಿಲಿಗೆ ನಿಲ್ಲಲಿಕ್ಕೂ ಆಗೋದಿಲ್ಲ. ಅದು ನಾನು ಟ್ಯಾರಸಿಯಲ್ಲಿ ನಿಂತು ನಾನೊಬ್ಬಳೇ ಅಷ್ಟು ದೊಡ್ಡ ಅಷ್ಟು ಗಿಡಕ್ಕೆ ನಾನು ಸ್ಪ್ರೇಗಳನ್ನು ಹಾಕಿದ್ದುಂಟು. ನಾನು ಅಷ್ಟು ಕಷ್ಟಪಟ್ಟು ಬೆಳೆಸಿದಂತಹ ಗಿಡ, ಇನ್ವೆಸ್ಟ್ ಮಾಡಿದ್ದು ಬಿಡಿ, ನನಗೆ ಅದರಿಂದ ಲಾಭ ಬಂದಿದೆ, ಅದು ಬೇರೆ ಪ್ರಶ್ನೆ. ಆದರೆ ನಾನು ಅಷ್ಟು ಕಷ್ಟಪಟ್ಟು ಬೆಳೆಸಿದಂತಹ ಗಿಡ ಇವತ್ತು ನನ್ನ ಕೈ ತಪ್ಪಿ ಹೋಯಿತು ಅಂತ ಹೇಳುವಾಗ ಮನಸ್ಸಿಗೊಂದು ತುಂಬ ಬೇಜಾರಾಗ್ತದೆ. ಕೆಲವರು ಹೇಳ್ತಾರೆ ಏನು ರಾಸಾಯನಿಕ ಗೊಬ್ಬರ ಹಾಕಿದರೆ, ಅಂದರೆ ಕೆಮಿಕಲ್ ಗೊಬ್ಬರ ಹಾಕಿದರೆ ಜಾಸ್ತಿ ಗಿಡ ಏನೋ ಬೇಗ ಜಾಸ್ತಿ ಇಳುವರಿ ಕೊಡ್ತದೆ, ಬೇಗ ಗಿಡ ಸಾಯ್ತದೆ ಅಂತ ಹೇಳ್ತಾರೆ. ಬಟ್ ನನಗೆ ಹಾಗೆ ಅಂತ ಅನಿಸೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗಿನ ಕೆಲವೊಂದು ಗಿಡಗಳಿಗೆ ಕೆಮಿಕಲ್ ಹಾಕಲೇಬೇಕು, ಅಂದರೆ ಆ ರೀತಿಯ ಸಿಚುವೇಶನ್ ಇರ್ತದೆ ನೋಡಿ. ಇವಾಗ ನೋಡಿ, ಇಂತಹ ಎಲ್ಲ ಸಮಸ್ಯೆ ಬರುವಾಗ ನಾವು ಏನು ಕೆಮಿಕಲನ್ನು ಹಾಕಲೇಬೇಕಾಗ್ತದೆ, ಅಂತಹ ಒಂದು ಸಿಚುವೇಶನ್ ಇರ್ತದೆ, ಏನು ಮಾಡಲಿಕ್ಕೂ ಆಗೋದಿಲ್ಲ. ಬಟ್ ಎಲ್ಲ ಸಂದರ್ಭದಲ್ಲೂ ಕೆಮಿಕಲನ್ನು ಹಾಕೋದು ಬೇಡ. ನನ್ನ ಪ್ರಕಾರ ಹೇಳೋದಾದರೆ ರಾಸಾಯನಿಕ ಮತ್ತು ಸಾವಯವ ಗೊಬ್ಬರಕ್ಕೆ ಕಂಪೇರ್ ಮಾಡಿದರೆ ಸಾವಯವ ಬೆಸ್ಟ್. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಹಾಕಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಪರಿಸ್ಥಿತಿ ಆ ರೀತಿ ಇರ್ತದೆ. ನಾನು ಆದಷ್ಟು ಸಾವಯವ ಗೊಬ್ಬರದ ಬಗ್ಗೆ ನಾನು ಒಲವು ತೋರಿಸ್ತೇನೆ. ಸ್ವಲ್ಪ ಕೆಮಿಕಲ್ ಇಂದ ನಾನು ದೂರ ಇರಲಿಕ್ಕೆ ತುಂಬ ಪ್ರಯತ್ನ ಪಡ್ತೇನೆ. ಬಟ್ ಕೆಲವೊಂದು ಸಂದರ್ಭ ನಮ್ಮ ಕೈ ಮೀರಿದಾಗ ನಾವು ಯೂಸ್ ಮಾಡಲೇಬೇಕಾಗ್ತದೆ. ಹಾಗಂತ ಹೇಳಿ ಯೂಸ್ ಮಾಡದೇ ಇರಲಿಕ್ಕೂ ಆಗೋದಿಲ್ಲ. ಹಾಗೆಯೇ ಸ್ನೇಹಿತರೆ, ಗಿಡದ ಬುಡಕ್ಕೆ ನಾನು ಪ್ಲಾಸ್ಟಿಕ್ ಹಾಕಿದ್ದೇನೆ. ಹೇಗೆ ಹಾಕಿದ್ದೇನೆ, ಯಾವ ಪ್ಲಾಸ್ಟಿಕ್ ಅಂತ ಹೇಳಿ ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ಖಂಡಿತ ನಾನು ನಿಮಗೆ ಅಲ್ಲಿ ಉತ್ತರಿಸ್ತೇನೆ. ವಿಡಿಯೋ ಮಾಡಿ ತಿಳಿಸುವಂತಹ ವಿಷಯ ಇದ್ದರೆ ಖಂಡಿತ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.